ಸಹರಾ ಪಬ್ಲಿಕ್ ಶಾಲೆಯಲ್ಲಿ ತಾಲೂಕಾ ಮಟ್ಟದ ಪ್ರತಿಭಾ ಕಾರಂಜಿಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಯಾದಗಿರಿ ಜಿಲ್ಲೆ ಶಹಪುರ ತಾಲೂಕಿನ ಸಹರಾ ಪಬ್ಲಿಕ್ ಶಾಲೆಯಲ್ಲಿ ತಾಲೂಕಾ ಮಟ್ಟದ ಪ್ರತಿಭಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾರ್ಯಾಲಯ ವತಿಯಿಂದ ತಾಲೂಕಾ ಮಟ್ಟದ ಪ್ರತಿಭಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇದು ಕ್ಲಸ್ಟರ್ ವತಿಯಿಂದ ಶಾಲೆಯ ತಾಲೂಕಿನಾದ್ಯಂತ ಕಾರ್ಯಕ್ರಮ ಹಲವು ನಾಟ್ಯ ನೃತ್ಯಗಳೊಂದಿಗೆ ಮಕ್ಕಳು ವಿಜೃಂಭಣೆಯಿಂದ ಭಾಗಿಯಾಗಿ ಕಾರಂಜಿಗೆ ಮೆರುಗನ್ನ ತಂದುಕೊಟ್ರು. ಶರಣಪ್ಪ ಪಾಟೀಲ್, ದೈಹಿಕ ಶಿಕ್ಷಣಾಧಿಕಾರಿಗಳು ಮಕ್ಕಳ ಯುವ ಕಾರಂಜಿಯ ಬಗ್ಗೆ ಮಾಧ್ಯಮಕ್ಕೆ ವಿಸ್ತಾರವಾಗಿ ತಿಳಿಸಿದರು.
ಯಾದಗಿರಿ ಮತ್ತು ಶಿಕ್ಷಣ ಇಲಾಖೆ ಯಾದಗಿರಿ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಲಯ ಶಹಾಪುರ್ ಇವರ ನೆ- ಸಂಯುಕ್ತ ಆಶ್ರಯದಲ್ಲಿ ನಡೆದಿರ್ತಕ್ಕಂಥ ಶಹಾಪುರ್ ತಾಲೂಕು ಮಟ್ಟದ ಈ ಒಂದು ಪ್ರತಿಭಾ ಕಾರಂಜಿ ಸ್ಪರ್ಧೆಗಳನ್ನು ಈಗಾಗಲೇ ನಮ್ಮ ಗುರುಗಳು ಹೇಳಿರುವಂತೆ ಮೂರು ವಿಧದಾಗಿ ನಡೆಸ್ತಾರೆ. ಒಂದರಿಂದ ನಾಲ್ಕನೇ ತರಗತಿ ಮಕ್ಕಳು ಮತ್ತು ಆರರಿಂದ ಏಳನೇ ತರಗತಿ ಮಕ್ಕಳು ಮತ್ತು ಪ್ರೌಢಶಾಲೆ ಮಕ್ಕಳಿಗಾಗಿ. ಇಲ್ಲಿ ಹಲವಾರು ಕ್ಲಸ್ಟರ್ಗಳಲ್ಲಿ ಪ್ರಥಮ ಸ್ಥಾನ ಪಡೆದಿರ್ತಕ್ಕಂಥ ಮಕ್ಕಳೇನೆಂದರೆ ಈ ಒಂದು ತಾಲೂಕು ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಇಲ್ಲಿ ಪ್ರಥಮ ಸ್ಥಾನ ಪಡೆದಂಥ ಮಕ್ಕಳು ಜಿಲ್ಲಾ ಮಟ್ಟಕ್ಕೆ ಒಂದು ಸ್ಪರ್ಧೆಯಲ್ಲಿ ಹೋಗ್ತಾರೆ. ಇಲ್ಲಿ ನಿರ್ಣಾಯಕರನ್ನು ಹಲವಾರು ಶಾಲೆಗಳಿಂದ ಉತ್ತಮವಾದಂಥ ನಿರ್ಣಾಯಕರನ್ನು ನೇಮಿಸಿ ಅವರು ಕೂಡ ಪಾರದರ್ಶಕವಾಗಿ ಒಂದು ನಿರ್ಣಯವನ್ನು ಕೊಟ್ಟಿರ್ತಾರೆ. ಇದರಿಂದ ನಮ್ಮ ಶಹಾಪುರ ತಾಲೂಕಿನ ಮಕ್ಕಳು ಜಿಲ್ಲಾ ಮಟ್ಟದಲ್ಲಿ ಕೂಡ ಉತ್ತಮವಾದಂಥ ಒಂದು ಸಾಧನೆ ಮಾಡಿ ನಮ್ಮ ಶಹಾಪುರ ಜಿಲ್ಲೆಗೆ, ಶಹಾಪುರ ತಾಲೂಕಿಗೆ ಮತ್ತು ಯಾದಗಿರಿ ಜಿಲ್ಲೆಗೆ ಉತ್ತಮವಾದಂಥ ಒಂದು ಹೆಸರು ತರ್ತಾರೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ. ಶರಣಪ್ಪ ಪಾಟೀಲ್, ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿಗಳು, ಶಹಾಪುರ್.